ಯಪ್ಪ ಮಳಿರಾಯ, 15 ದಿನದ ಹೊತ್ತಾತು ಯಪ್ಪ. ಏನ್ ಹಚ್ಚಿ ಹೊಡ್ಯಾಕತ್ತೀರೋ ಮರಯ? ಚಡ್ಡ ಆರ್ವಲ್ ಹೋಗೋ ಯಪ್ಪ, ನಿನ್ನ ಕೈಯರಿ ಮುಗಿಲಿ, ನಿನ್ನ ಕಾಲರಿ ಬೀಳಿ. ಚಡ್ಡ ಆರ್ವಲು 15 ದಿನದ ಹೊತ್ತಾತು ಹೋಗೋ ಯಪ್ಪ. ಒಂದ್ 4 ದಿನ ಬಿಸಿಲು ಕೊಡು ಯಪ್ಪ, ಇನ್ನ ಒಂದ್ 4 ದಿನ ಬಿಸಿಲು ಕೊಡು ಯಪ್ಪ, ನಿನ್ನ ಕಾಲು ಬೀಳಿ ಹೋಗೋ ಯಪ್ಪ. ಇನ್ನ ಮಳಿರಾಯ ಹೋಗೋ ಯಪ್ಪ, ಹೋಗೋ, ಸಾಕಾಗೈತಿ ಹೋಗೋ, ತಂಡ ಐತೈತಿ. ಅಲ್ಲೋ ಯಪ್ಪ.
ಹಾ.
ಆ ಐಗುಂಡಿ ಮರಿ ಇತ್ಲಾ?
ಎತ್ಲಾ.
ತ್ವಾಳ್ ತಗೊಂಡ್ ಹಿಂಗ ಹಳದಾಗ ಓಡಿ ಬಿಡ್ತಾ.
ನೋಡ್ಕೋತಿರಾಕ್ ಬರಂಗಿಲ್ಲ, ತಗೊಂಡ್ ಹೋಗೋ ಮಟ್ಟ ನಿದ್ದೆ ಮಾಡತ್ತಿದ್ಯಾ ಹಾಪ್ಸೋಳ ಮಗನ.
ಹೊಡ್ಕೋತ ಇದ್ನಪ್ಪ, ತಗೊಂಡ್ ಹೋತ ಮರಯ.
ಹಾ, ಏರ್ಲಿ ಒಗಾತ್ಲೆ ಅವನರಿ ಹೊಡ್ಕೊಂಬ, ಇಲ್ಲಕ ಕಾಲ್ಮರಿ ಹರಿಯಾಡ್ತಾವ ನೋಡ.
ಇಲ್ಲ, ಹೋಗಾತೆ ಹೊಡ್ಕೊಂಡ್ ಬರ್ತಾನಳ.
10,000.
ಫೋನ್ ಪೇ ಮಾಡಿದೆ ಕಾಕ?
ಏ ಮಾಡ ನೋಡಪ್ಪ.
ಹಾ, ಆಗೈತೆ ಹೇಳ ಕಾಕ.
ಆಗೈತಪ್ಪ.
ಆಗೈತೆ. ಹಾ, ತಗೊಂಡ್ ಹೋಗ್ಬಿಡ, ಹಿಂಗೈತ್ ನೋಡಿ ಹಾದ್ಯ.
ಒಯ್ಲಕ್ಕ.
ಹಾ, ಹೋಗ್ಬಿಡ. ಹಾ, ನಡಿ ಕಾಕ. ಹಲೋ ಬೇಬಿ, ಏನ್ ಬೇಕು ನಿನಗಿನ್ನ? ಒಟ್ಟ ಅಂಜಕ್ ಹೋಗ್ಬೇಡ. ಒಂದ್ ಎತ್ ಮಾರ್ಯಾನ 10,000 ರೂಪಾಯಿ ಬಂದಾವ. ಚೂಡಿದಾರ್ ಬೇಕು, ಜುಮಿಕಿ ಬೇಕು, ಏನು ಬೇಕು ನಿಂಗ? ಒಟ್ಟ ಅಂಜಕ್ ಹೋಗ್ಬೇಡ, ಹಿಂಡಿ ಗಿಂಡ ಹೋಗ್ಲಿ. ನಿನ್ನ ಒಟ್ಟ ನಾ ರಾಣಿ ಹಂಗ ನೋಡ್ಕೋತಾನ, ನಮ್ಮ ಅಪ್ಪ ಗೊತ್ತಿಲ್ದಂಗ ಬೆಕ್ಕದಂಗ ಮಜಾ ಮಾಡ್ತಾನ ನೋಡಕ್ಕೆ ಬಾ ನೀ. ಹಾ ಹಾ ಹಾ, ಅಲ್ಲಿ ಬಾ. ಹಾ, ನಡಿ. ಎಲ್ಲಾರಿಗೂ ಹೇಳ್ತಾನ, ನನಗೆ ಹೇಳಿಲ್ಲ ನಿನಗೆ ಹೇಳಿಲ್ತೆ ಸಿಟ್ಟು ಮಾಡ್ಕೊರಕ್ ಹೋಗ್ಬೇಡ್ರಿ. ನಮ್ಮ ಕಳ್ಳ ಬಳಿಗೆ ಎಲ್ಲಾರಿಗೂ ಹೇಳ್ತಾನು, ಜಾತ್ರೆ ಎಲ್ಲಾರು ಬರ್ರಿ, ಒಟ್ಟ ಸಿಟ್ಟು ಮಾಡ್ಕೊರಕ್ ಹೋಗ್ಬೇಡ್ರಿ, ಎಲ್ಲಾರು ಬರ್ರಿ ನೋಡ.
ಆಪ್ ಸುಳಿ ಮಗನ, ಜಾತ್ರೆ ಹಂಗ ಕರಿತಾರನ?
ಆ ಅತ್ತೆ ಮಾಮ ಜಾತ್ರೆಗೆ ಬರ್ರೋ, ಎಲ್ಲಾರು ಜಾತ್ರೆಗೆ ಬರ್ರಿ, ಜಾತ್ರೆಗೆ ಬರ್ರೋ. ಯಪ್ಪ ಭಗವಂತ, ಗೋವಾಕ್ ಹೋಗಿ ಒಂದ್ ಚಂದ ಅಂತ ಹುಡುಗನ ಪಟಾಸ್ಕೊಂಬರವದನ, ಒಂದಿವ್ಸ ರೊಕ್ಕ ಕೊಡಪ್ಪ, ಅಲ್ಲಿ ಮಟ್ಟ ಹೋಗೋ ಮಟ್ಟ ಖರ್ಚಿಗೆ ಬೇಕಾಗಿದಾವು. ಹಾ ಹಾ ಯಪ್ಪ ಭಗವಂತ, ಓಯ್ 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 ಓಯ್, ಎಷ್ಟು ಕೊಟ್ಟಾನು ದೇವ್ರ. ಯಪ್ಪ ಭಗವಂತ, ಹೆಂಗಾರು ರೊಕ್ಕ ಕೊಟ್ಟಿದ್ಯಾ, ಅಲ್ಲಿ ಹೋಗಿರಿ ಏನ್ ಮಾಡ್ಲ? ಇಲ್ಲೇ ಒಂದ್ ಚಂದ ಅಂತ ಹುಡುಗಿನ ಕೊಟ್ಟು ಕಳ್ಸು ಯಪ್ಪ ಭಗವಂತ, ಕೊಟ್ಟು ಕಳ್ಸು, ಕೊಟ್ಟು ಕಳ್ಸು. ಏ ಅಣ್ಣ, ಒಂದ್ ಸೆಲ್ಫಿ
ಏ ಹೊಡ್ಕೊಲ, ಒಳ್ಳೆ ಹೊಡ್ಕೊಲೆ.
ಏನು ಹೈಟ್ ಇದೈತೆ, ಏನ್ ದೊಡ್ಡ ದಿಮಾಕನ ಅಪ್ಪಯ್ಯ? ಮುಂದಿನ ಜನ್ಮದಾಗ ನಿನ್ಕಿಂತ 3 ಮೊಳ ಎತ್ತರಾಗಿ ಹುಟ್ಟಿ ಬಂದ ನಿನ್ನ ತಲೆ ಮೇಲೆ ಕೈ ಇಟ್ಟ ಅಪ್ಪಿ ಅಂದ ಹೋಗ್ಕೊಂಡು ಹುಷಾರಿರ.
ಏ ನಾ ನಿನಗೇನ್ ಅಂದೀನಿ? ಸೆಲ್ಫಿ ಹೊಡ್ಕೊ ಅಂದೀನಿ. ಬಂದ ಸೆಲ್ಫಿ ಹೊಡ್ಕೊಂಡ್ ಹೊಡ್ಕೊಂಡ ಉದ್ದದಿ ಗಿಡ್ಡದಿ. ನಿನಗೆ ಉದ್ದ ಆಗ್ಬೇಡ, ನಾನು ಆಗ್ಬೇಡ ಅಂದ್ರ ಆಗ್ಬೇಡ ಅಂದ ನಾನು ಹೇಳ.
ಅಣ್ಣ, ನಂಗೆ ಒಂದ್ ಅರ್ಧ ಲೀಟರ್ ಕುರಿ ಹಾಲು ಕೊಡ್ರಿ, ಅರ್ಜೆಂಟ್ ಅದ. ನಮ್ಮ ಮನೆಗೆ ನೆಂಟ್ರು ಬಂದಾರ.
ಹಂಗೆ ನೀನು ಎಲ್ಲೇ ನೋಡ್ಯಾನ?
ಹಾ, ನೋಡಿರ್ಬೇಕ್ರಿ. ನಾ ಬ್ಯಾಂಕಿನಾಗ ಕೆಲಸ ಮಾಡ್ತಾ ಕ್ಯಾಶರ್ ಇದ್ದ.
ಮೊನ್ನೆ ಬ್ಯಾಂಕಿಗೆ ಬಂದೀನಿ ನಾನು, ಪಾಸ್ಬುಕ್ ಮಾಡ್ಸಾಕತ್ತಿದ್ನ ಕರೆಕ್ಟ್ ಅವಾಗ ನೋಡಿನ್ಯಾ. ಒಂದ್ ವಾರ ಎಡ್ತಾಕ್ಸಿದಿಲ್ವಾ ನೀ ನನ್ನ?
ಈಗ ಮನಿಗೆ ಬೀಗ್ರು ಬಂದಾರು, ನಮ್ಮ ಕುರಿ ಹಾಲ ಬೇಕಾಗಿದಾವ ನಿಂಗ.
ಹಾಲ್ದಾಗ ಕುಡ್ರಿ ಮತ್ತ.
ಮನ್ಯಾಗ ಎಮ್ಮೆ ಕಟ್ಟೋಗ್ರ ಯವ್ವ, ಮನ್ಯಾಗ ಎಮ್ಮೆ ಕಟ್ಟೋಗ್ರಿ. ನಿಮ್ಮ ಅಪ್ಪ ಹೇಳುವಂದ ಬೀಗ್ರ ಏನ ನಮ್ಮ ಕುರಿ ಹಾಲ ಬೇಡ್ತಾರನ? ಮೊನ್ನೆ ಒಂದ್ ವಾರ ಎಡ್ತಾಕ್ಸಿದಿಲ್ಲ ನಾನು. ಛೇ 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 ಛೇ, ಬಾಳೆ ಅಲ್ಲಡ್ರಿ ಅದ. ಏನ್ ಮಳಿ ಹಚ್ಚಿ ಹೊಡ್ಯಾಕತ್ತೈತ್ರಿ, ಕಡಲ್ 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 ಸಪಳ ಮಾಡ್ಕೋತ ಬರ್ತೈತಿ, ದಡ ದಡ ಬಿದ್ದ ಹೋಕೈತಿ. ಗುಬ್ಬಿ ಪುಚ್ಚ ಕೀಳಲ್ದ ನಮ್ಮ ಪುಚ್ಚ ಸಹಿತ ಕಿತ್ ಹೊಂಟಾವ್ರಿ. ಅತರಾಗ ಕಟ್ಟಿಗೆ ತೋದ ಒಲಿ ಹತ್ತಲ್ದಾಗನ ಹಸಿ ಬಿಸಿ ಕುದಿಸಿ ಹಾಕಿ ಬಿಟ್ಟಾರ ಹೆಣ್ಮಕ್ಳ. ಮತ್ತೇನ ಚಡ್ಡಿ ಕಸಿ ಕೈಯಾಗ ಹಿಡ್ಕೊಂಡ ಬಂತ.
ದಗದಕೊತ್ತಿ ನಿನ್ನ ಕೊಂದ ಬಿಡ್ತಾನ ದೋಸ್ತ. ಕುಡ್ಕೋತ ಸಿಗರೇಟ್ ಸೇದ್ಕೋತ ಪಾಲ್ತು ತಿರ್ಗಾಡ್ತಾನೋ, ನಿಂಬಲ್ಲಿ ತಿರ್ಗಾಡ್ಬೇಕು ಅನ್ನೋದು ಕಬರ್ ಬೇಡ. ದುಡ್ಯಾಕ ಹೋಗಿ ನೀ ಹೊಲ ತಗೋರೋ, ಮನಿ ತಗೋರೋ, ದೊಡ್ಡ ಸಾವ್ಕಾರ ಆಗವ. ನಾ ಹಿಂಗ.
ಕುರಿ ಕಾಯೋ ಹುಡುಗರ್ಯ, ನಿಮಗೆ ಏನ್ ಹೇಳ್ತಾನಪ್ಪ ಅಂದ್ರ ತಲಿ ಬೋಳ್ಸ್ಕೋರಿ, ತಲ್ಯಾಗ ಮೂರ್ ನ್ಯಾಮ ಹಾಕೊಂಡ್ ತಿರುಪತಿ ಹೋಗೋಣ ಬರ್ರಿ. ಏನ್ ಹೊಯ್ಕೊಳ್ಳದ ಅವನವನ ಯಾವ ಒಬ್ಬ ಕುರಿಯಾಗ ಹೆಣ್ಣು ಕೊಡ್ತಂತೇಳಿ ಮುಂದ ಬರುವಲ್ಲ. ಹಿಂಗಾಗಿ ಜಗತ್ತಿನ್ಯಾಗ ಇರ್ಲಾರ್ದಂತ ಊರಿಗೆ ಹೆಣ್ಣು ನೋಡಕ್ ಹಾದಿನಿ, ತೋರ್ಸಿದೆಪ್ಪ ಅಲ್ಲ ಬಾ ಕರಿ ಎಮ್ಮೆ ಅಂತ ಕಿದ್ದಳು, ಚಾ ಕುಡಾಕ ಬಂದಳು, ಕಾಲು ಜಾರಿ. ದೋಸ್ತ ಚಪ್ಪಲ್ ಚಲೋ ಐತಲ್ಲ, ಕೊಟ್ರ ಕಪಾಳ ನೋವು ಆಕೈತಲ್ಲ. ನಕ್ಕಿಪ್ಪ ಇನ್ ಎಲ್ರ ಹೊಲಸ್ ಹೊಲಸ್ ರೀಲ್ಸ್ ಎಲ್ರ ಶೇರ್ ಮಾಡಿದೇವ ಬೋಸಡಿ ಮಗನ. ಮತ್ತ ನಾ ಏನ್ ಹೇಳಕ್ ಬರ್ದಿಲ್ಲೇನು, ಬಂದ್ ಹೊಡೆದ ಮಾತಾಡ್ಸಾವ ನೋಡು. ಎರಡ್ ಸಲ ಹೇಳಿ ಹೇಳಿ ಸಾಕೈತೆ. ಬಾಟಾ ಕಂಪ್ನಿ ಒಳಗೆ ಚಲೋದಾವ, ಹೊಡೆದ ಮಾತಾಡ್ಸ್ತಾ ನೋಡಪ್ಪ. ಇನ್ ನಿನಗ್ ಬಿಟ್ಕೊಡು.
ಹಲೋ, ಯಾರು ಮಾತಾಡುದ್ರಿ?
ನಾ ಉದಯ್ ಮಾತಾಡುದ್ರಿ.
ವಿಡಿಯೋ ಮಾಡೋರೇನ್ರಿ?
ಹೌದ್ರಿ.
ನಿಮ್ಮ ವಿಡಿಯೋ ಸೂಪರ್ ಆಗಿ ಬರ್ತಾವ ನೋಡ್ರಿ, ಚೆನ್ನಾಗಿ ಮಾಡ್ತೀರಿ.
Thanks ರೀ.
ನಿಮ್ಮ ಮ್ಯಾಲ ಭಾಳಷ್ಟು ಲವ್ ಆಗೈತ್ರಿ ನನ್ಗ.
ಎಂತದಾಗೈತ್ರಿ?
ನಿಮ್ಮ ಮ್ಯಾಲ ಲವ್ ಆಗೈತ್ರಿ.
ನಮ್ ಮ್ಯಾಲ್ರಿ ಏನೂ ಆಗಿಲ್ರಿ, ನನ್ ಚರ್ಮ ಇದ್ಕಿದ್ದಂಗ ಐತ್ರಿ.
ಇವಾಗ ನಿಮ್ ಮದ್ವೆ ಆಗ್ಬೇಕಂತ್ರಿ.
ಯವ್ವಾ, ನನ್ ಮದ್ವಿರ್ಯಾ? ನನ್ ಹೆಂಡತಿಗೆ ಎಲ್ರಿ ಗೊತ್ತಾದ್ರ ಕಸಬರಿಗೆ ಹರಿವಂಗ ಹೊಡಿತಾಳ್ರಿ.
ಅಯ್ಯೋ ಯಪ್ಪ, ನಿಮ್ ಮದ್ವೆ ಆಗೈತ್ರಿ ನಿಮ್ದು?